ಹಾ,
ಅಲ್ಲಿ ಕಟ್ಟಿಗೆ ಮಾಡ್ಕೊಡ.
ಈಗ ರೀ ಹುಲ್ ಅಂತಂದ್ರ ಅಡ್ರೆಸ್ ಅದ್ರಿ ಅಗ್ರಖೇಡ್. ಆ ಆ
ಹೋಗು ಹೋಗು, ಸರಿ ಹೋಗು.
ಬರ್ಚದ ಬರ್ಚಲಿ
ಹೋಗಿಲ್ಲಿಂದ ಕಟ್ಟಿಗೆ ಬರ್ತಾ ಮನೆ ಮುಂದೆ ಮನ್ಯಾಗ
ಯಾ ಜನ ಬೇಸರ ಇಲ್ಲ ನನಗೆ.
ನಿನಗೆ ಬೇಸರ ಅದ ಭಾಳ.
ಹಾ, ಮುಂಜಾನೆ ಕಟ್ ಕಡ ಹಿಂಗೆ ಕೂತ್ ಹಿಂಗೆ ಇದು ಮಾಡ್ಕೊ ಕೂತೀವಿ.
ಮತ್ತೆ ಏಸು ಗೊತ್ತು ಕೆಲ್ಸ.
ಹಾ, ಏನ್ ಅನ್ಬೇಕು?
ಬರೀ ಎಲ್ಲಿ ಕೂತಾರೆ ಇದೇ ಮಾಡು.
ಏನ್ ಏನಾಗಲ್ಲ,
ಸರಿ ಸರಿ ಲೇ. ಏ ನೀನು ಏನ್ ಮಾಡ್ಲಿತ್ತೀರ?
ಚಂದಾಗಿ ಮಾಡಿ ಮತ್ತ. ಚಿನ್ನಿಗಿಟ್ ನೋಡ್ರಿ, ನಮ್ ಚಿನ್ನಿಗಿಟ್ ಸಪೋರ್ಟ್ ಮಾಡ್ರಿ. ಹಾಗೆ ನಮ್ ಚಿನ್ನಿಗಿಟ್ ಸಪೋರ್ಟ್ ಮಾಡ್ರಿ.
ಮೊಬೈಲ್ ತೋಚ.
ಗಾಬ್ರಿಯಾಗ ನೋಡ್ತಾ ಇವ್ ಮೊಬೈಲ್ ತೊಂದ್ ಏನ್ ಮಾಡ್ತಾನ ಅಂತ ಆಕಿ. ಏನ್ ಹಿಡಿ ಹಿಡಿ ಮೊಬೈಲ್ ತೋಚಿನಿ.
ಸಣ್ಣ ನೋಡ್ತೋತ. ಚಿನ್ನೆ ಮೊಬೈಲ್.
ಯಾ ಯಾವ ಯಾವ ದಗದಕತ್ ಹೋಗಿಲ್ಲ ನೀವಂತ ಕೂತಿದಿಲ್ಲ, ನೀವಂತ ಕೂತಿಲ್ಲ ಯಾಕ?
ಹ್ಮ್ ಏನ್ ಮಾಡ್ತೀನಿ?
ಹಾ,
ಆ ಕಡೆ ದಗದಕ್ಕೆ ಹೋದೆ ಸರಿ
ನೀವಂತ ಕೂತಿದಿಲ್ಲ ದಗದ.
ಸರಿ. ಸುಮ್ ಕುಂದ್ರ.
ಏ ಇದೇನ್ ದಗದ ಎಲ್ಲಿದ್ ಹೋಗೋದು? ದಗದ ನಿಂತಂದ್ರೆ
ಸುಮ್ ಕುಂದ್ರ, ಕಾಡ್ಬೇಡ ನನ್ಗ. ಸುಮ್ಮನೆ ಕಡಿ ಆ ಕಟ್ಟಿಗೆ ಕಡೆ ಐತಡಿ ಒಂದು.
ಹುಡುಗ ದೇವ್
ಸುಮ್ ಕುಂದ್ರ, ಕಾಡ್ಬೇಡ ನನಗ.
ದೇವಪ್ಪ, ನಾ ಚಿನ್ನ ಕೈಯಾಗ ಹೋತ್ ನಾ ಹೊಡಿತ್ ನೋಡಿ ನಿನಗ. ಕುಟು ಒಂದ್ ಏಟು
ಕಟ್ಟಿಗೆ ತ, ಕಟ್ಟಿಗೆ ತ.
ದೇವಪ್ಪ.
ಸುಮ್ಮನೆ ಕಾಣಿಸ್ತದ್ರ ಕೈಲಿ.
ಸರಿ ಸರಿ, ನೀರ್ ಚಲ್ತೀನಿ ನೋಡ್ ದೇವಪ್ಪ.
ಸುಮ್ ಕುಂದ್ರ.
ಶೆಲ್ದನ ಇದ್ರ ಮರ್ದ ನೀರ್ ಬೀಳ್ತಾವ. ಯಾವ ಮೈ ಮೇಲೆ ನೀರ್ ಚೆಲ್ಲತ್ತ.
ಅಲ್ಲಿ ಮಾಮ ಮಕ್ಕೋದ್ರ ಬೈದ್ರ ಬಿಡು.
ಏ ಚಲ್ ಬೇಡ. ಏ ಆಕಿ ನೋಡಿ, ಚಿನ್ನ ನೋಡಲಿ, ಕುಂಡಿಡ ಬಡದು ನೋಡಲಿ, ಕುಂಡ ಬಡದು
ನೋಡ ಏನ್ ಸೋರ್ ಸೋರ್ ಕೂತದ.
ಕೈಯಾಗ ಏನ್ ಕಟ್ರಿ ಹಂಗ?
ಎಲ್ಲಿ ನಿಂಬಿಕೆ ಅದ.
ನಂಬಿಕೆ ಅದ ನೋಡ ಅಲ್ಲಿ.
ಏಯ್, ಆಕಿ ಒಯ್ದು ಇಂಚಾರ ಮಾಡ್ಕೊಂಡ್ ಹೋಗು ಪೂಜಾಗ.
ಏ ಪೂಜಾ,
ಸರಿ ಆಯ್ತು, ನೀವ್ ದಗದಕ್ಕೆ ಹೋಗಿಲ್ಲ ಆಯ್ತ?
ಹೋಗಿಲ್ಲ ಯಪ್ಪ, ಸರಿ.
ಯಾಕ?
ಆಟೆ ಒಯ್ದು ಕುಡ್ತ ನೋಡಿ ಏಟ.
ಏ ಚಿನ್ನದ ಬಳಿ ಬಿತ್ತು.
ಸುಮ್ ಕುಂದ್ರ ಯಪ್ಪ, ನಮಗ್ ಏನ್ ಕಾಣ್ತೀರ? ಕಡೆ ಮನ್ಯಾಗ ಇರೋದೇನ, ಕಡೆ ಹೋಗೋದು ಒಂದೇ ಅದು.
ಹ್ಞೂ, ದಗದ ಮನೆ ಕೂತಿದ ಬಿಡು ದಗದ. ಸಿನ್ನಕಾಯ ಪುಟ್ಟಿ ಬಿರ್ತಕ. ಏ ಏ ಎಲ್ಲ ಹೊಲ್ಸ್ಕೊಂಡ್ ತೆಗೆದು ಮಾಡಬೇಡ.
ದೇವಪ್ಪ ಕಟ್ಟಿಗೆ
ಕಟ್ಟಿಗೆ ಕಡೆ ಆಗತ್ತೆ.
ಏ ಬಡಿತ.
ಏ ಒಂದ್ ಕಟ್ಟಿಗೆ ಕಡೆ ಐತ್ ಡಮ್ಮನ್ ಕೊಡು.
ಒಯ್ದು ತೋರ ಬಡಿಗೆ
ಬಾರಿ ಏನು ಕಾಡ್ತದೆ.
ಹಾಟ ಏ ಬಾರ ಪುಟ್ಟಿ ಚಿನ್ನಿ ತವ ಚಿನ್ನಿ ತವ ಏನ್ ಮಾಡ್ತೀನಿ ಚಿನ್ನಿ ತವ ಸರಿ.
ಹಾಗೆ ನಾ ಏನ್ ಮಾಡ್ಲತ್ತೀವ ಏನ್ ಮಾಡ್ಲತ್ತೀವಿ ಹೇಳ ಜರ. ಹಳಿ ಮಂದಿ ಮುಂದೆ ಹೆಂಗ ಹಳಿ ಮಂದಿ ಹೆಂಗ ಮಾತಾಡ್ಬೇಕು?
ಸುಮ್ಮನೆ ಕುಂದ್ರು ಅದೇ ಅಪ್ಪ ಏನ್ ಕಾಡ್ತಿ?
ಏನ್ ಮಾಡೀನಿ?
ಮತ್ತ್ ಔಷಧ ಏನೋ ಇಲ್ಲ ನೀನ.
ತಗೋತಿಲ್ಲ ನನಗೆ.
ಆ ಪಟ್ನಿ ತಗೊಂಡು ಕಟ್ಟಿಗೆ ಕಡಿ ನಡೀರಿ. ಕಟ್ಟಿಗೆ ಮನೆಗೆ ಏನ್ ಮಾಡ್ಲಿ?
ಕಡಿ ಕಡದಾಗಲ್ಲ.
ಮ ಕಡ್ದಾಕ ಮುಂದಕ್ಕೆ ಹೋಗ ಕಡೆ ಬರ್ಲ ನಿಮ್ಮ ಅಪ್ಪ ಹೇಳ್ತೀನಿ.
ನೋಡ್ರಿ ಗಾಯ್ಸ್, ಒಂದ್ ಕೈಲಿ ಹಿಡ್ದಿಲ್ರಿ, ಅವ್ ಎರಡ್ ಕೈ ತಿರುಗತ್ತಾರ. ಯಾರ್ ಲಾಕಲ್ಲ
ಯಾಕೆ
ಪುಟ್ಟಂದು. ನೋಡ್ರಿ ಗಾಯ್ಸ್, ನೋಡ್ರಿ
ಇದು ಮೊಬೈಲ್ ಮೂವತ್ತು.
ನೋಡ್ರಿ ಗಾಯ್ಸ್, ಒಂದೇ ಕೈಲಿ ಹಿಡ್ದಿಲ್ರಿ ಬಡಿಗೆ. ಬಡಿ ಬಿಡ್ಸೋದಾಗಿಲ್ಲ ನಮ್ಮ ಕೈಲಿ. ಬಿಡಲ್ಲ ಅಲ್ಲ, ಬಡಿಗೆ ಬಿಡ್ಸೋದಾಗಲ್ಲ. ಈಗ ಎಲ್ ಚಲ ಆಡ್ಲತ್ತೀವಿ ಅಲ್ಲಿ. ಹಾಯ್ ಗೆಳೆಯರಿ, ಇವ ಮುಚ್ಚುಸ್ತು ಇವು ಯೋ ಯೋ ನೋಡು.
ಉರಿ ಹಚ್ಚಿ
ಆ ಹಾಯ್ ಗೆಳೆಯರಿ, ಇಲ್ಲಿ ನೋಡ್ರಿ ನಮ್ಮ ಇಲ್ಲಿ ಕೂತ್
ದೇವಪ್ಪ ಸುಮ್ ಕುಂದ್ರ ಹೇಳ್ತ್ನಾಗೆ.
ಬಡ್ಸೊಂದು.
ಸುಮ್ ಕುಂದ್ರ. ನಿಮ್ಮ ಅಪ್ಪನ ಮತ್ತೆ ನಿನಗ ಒಯ್ದು ಹಾಟೆ ಒಯ್ದು ದರವನ್ನು ಮಾಡ್ಲಿಕ್ಕೆ ಏನಾಗ್ಯದ?
ಅಯ್ಯೋ, ಎಷ್ಟು ಹೊಡಿತಿ. ಹಾಯ್ ಗೆಳೆಯರಿ, ಇವತ್ತು ಭಾಳ ಹೊಡ್ತಂದ್ರಿ.
ಇದು ಕಡ್ಡಿ ಹಾಕ್ತಾ ಚೆನ್ನಾಗಿರುವ ತೋಡ.
ಅಳ್ತಿಯಲ್ಲ ಈಗ, ಈಗ ಅಳ್ತಿಯಲ್ಲ.
ಸುಮ್ಮನೆ ಕುಂದ್ರ. ಯವ್ವಾ, ನಾ ಎಲ್ಲಿ ಹೋದೆ? ನಾ ಕಟ್ಟಿಗೆ ಹೋದ ಕಟ್ಟಿಗೆ ಹೋಗ್ತೀವಿ ಬಾಯಪ್ಪ.
ಅಲ್ಲ ಇವಲ್ಲ
ಆ ಕಟ್ಟಿಗೆ ತೆಗೆದು ಕೊಡೋದು ನಡಿ ಬಾ. ಅದು ಕಟ್ಟಿಗೆ ಅಂಗಡಿ ಬೈ ಕಟ್ಟಿಗೆ.
ಹೊಡ್ಸಲಕ್ ತಯಾರಿದ್ದೀನಿ ಖರೆ, ವಿಡಿಯೋ ಮಾಡೇ ಮಾಡ್ತೀನಿ. ಯಾ
ನಡಿ ನಡಿ ಆ ಕಡೆ ನಡಿ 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 ನಡಿ.
ಯಾ ಓ ಬರಿ ಮುಡ್ತು ಮೊದ್ಲಾಗ. ಏನೋ ಅನ್ನಲ್ರ ಅವರೆಲ್ಲ ಚಲೋ ಅಂತಾರ.
ಇವ್ರಿಗೆ ಹೇಳ್ತಾ ಇದ್ದಿಲ್ಲ.
ಏನ್ ಮಾಡಕತ್ತಾನ ಇವ?
ನೋಡು.
ದುಡ್ಲಿಕ್ ಹೊಂಟೇವ್ರಿ ನಾವು.
ಮನ್ಯಾಗ ಇರ್ಲಿ ಸುಮ್ಮ, ಯಾಕಾರ ಮನ್ಯಾಗ ಇರ್ತಾರ.
ದುಡ್ಲಿಕ್ ಹೊಂಟೇವ್ರಿ ಹಾಗೆ ಗೆಳೆಯರಿ, ನಾವು ಕಡಿ ಕಡ್ಲಿಕ್ ಹೊಂಟೇವ್ರಿ ಈಗ. ಈಗ ಕಡಿ ಕಡ್ಲಿಕ್ ಹೊಂಟೇವ್ರಿ. ಇವ ಮುಳ್ ಚುಸ್ತಲ್ಲ ನೀವು ಕಾಲ ಚಪ್ಪಲ್ ತಂದಿಲ್ಲ.
ಕತ್ತಿ ಕಡಿಯಕತ್ ನಾವು.
ಅಯ್ಯೋ ಕಾಲ ಚಪ್ಪಲ್ ಇಲ್ಲವ.
ಅದಕ್ಕೆ ಅಲ್ಲೇ ನಡಿ, ನಿನಗೆ ಅದಕ್ಕೆ ತಗೊಂತೀನಿ ಬಾ, ಕೈ ಪಡೆ ಆಗ ನಾನು.
ಭಾಳ ಉದ್ದದ ಯಾರದು ಕೇಬಲ್ ಅದು, ಕೇಬಲ್ ಅದು ಭಾಳ ಉದ್ದದ ಕೇಬಲ್ ಅದು, ಕೇಬಲ್ ಅದು, ಕೇಬಲ್ ಅದು.
ಬಾ, ನನ್ ಬೇಡ ಬಾ. ಬರಿಲ್ಲ ಏನಿಲ್ಲ
ಎಷ್ಟು ಜಗತ್ತ ಅಯ್ಯೋ ಅದು ಬಡಿತದ, ಅಯ್ಯೋ ಅದು ಬಡಿತದ.
ಬಿಡು.
ನೋಡ್ರಿ ಗೆಳೆಯರಿ, ಬಡಿಗೆ ತೊಗೊಂಡ್ ಹೊಂಟಾರಿ ನಮ್ಮ. ಇವ ಇವೆಲ್ಲ ತುತ್ತಲ್ಲ ನನ್ನ ಕಾಲಾಗ. ಬರೆಗಾಲಿ ಇದ್ದೀನಿ ಅಯ್ಯೋ, ಬರೆಗಾಲಿ ಇದ್ದೀನಿ.
ಇಲ್ಲ ಕಟ್ಟಿಗೆ ಹುಲ್ಲ ಕಡ್ಬೇಕನ್ನೋದು ಹೆಂಗ ನಿಮ್ಮ ಮನೆನಾದ್ರು ಹೋಗತ್ತ.
ಹ್ಞೂ ಬುಡ್ಡ ಹೇಳು, ಬುಡ್ಡಾಗ ಹೇಳು, ಬುಡ್ಡಾಗ. ಯಾ ಯಾ ರಬ್ಬುಡ್
ಹೋಗಿ ಕಡೆ ಹೋಗಿ.
ಒಬ್ಬ ಹೊಡ್ಸಂದಿನ ಈಗ ಒಂದ್ ಕ
ಇಲ್ಲ ಯಾವ ಬಾಯಿ ಗಟ್ಟಿ ತರ್ತ ಕುಂದ್ರು.
ಎಲ್ಲ ಕಟ್ಟಿಗೆ ಅಲ್ಲಿ
ಹೋಯ್ ಮುಸಿ ಏನಂದ ತಮ್ಮ ಹಿಂಗ್ಯಾಕ್ ಮಾಡ್
ಕಟ್ಟಿಗೆ ಅದಕ್ಕೆ ಬೇಕು?
ಒಲೆಗೆ.
ಅವಲ್ಲಿ ಗ್ಯಾಸ್ ಅದಲ್ಲ ಅನ್ನ ಮೋದಿ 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 ಗ್ಯಾಸ್ ಕೊಟ್ಟಿಲ್ಲ, ದೀಡ್ ದೀಡ್ ಹಜಾರ್ ರೂಪಾಯಿ ತಿಂಗಳ ಕೊಡ್ತಾನ ಗ್ಯಾಸ್ ತುಂಬ್ಕೊಳಕ. ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ,
ಯಪ್ಪ ಹುಚ್ಚುರಪ್ಲ ಏನು ಮಾಡ್ಬೇಡ ಹೇಳ್ತೀನಿ.
ಇಲ್ಲಿ ನೋಡ್ರಿ,
ಅಲ್ಲಿ ಕಟ್ಟಿಗೆ ಕುಳ್ಳ ತೆಗೆದು ಕೊಡೋದಿಲ್ಲ ಹೇಳಿಲ್ಲ.
ಇದು ದೂರ ಇಡ್ತಾ.
ಇಲ್ಲಿ ಕಟ್ಟಿಗೆ ಮುರ್ಕೋತೀನಿ, ಯಾಕೆ ಮಾಡ್ಲತ್ತಿದ ಅದ್ಯಪ್ಪ?
ಎಲ್ಲಿ?
ಇನ್ನೇನು
ಹ್ಞೂ ಅಲ್ಲಿ ಕಟ್ಟಿಗೆ ಅವ್ರಿಗೆ ಹೇಳ್ರಿ, ಅಲ್ಲಿ ಕಟ್ಟಿಗೆ ಅವ್ರಿ.
ಹೋಗ್ ಸಾಕು, ಹೋಗ್ ಮತ್ ಮಾಡೋದು ಹೋಗ್.
ಆಯ್ತು
ಇದು ಮುಳ್ಳಾಗೆ ಬೀಳ್ತೀನಿ ನೋಡ ಹೇಳ್ತ ಹೋತಿನ.
ಹೋಗಲ್ಲ.
ಅಂತ ಎಷ್ಟ್
ಅವ್ರ ಅಂತಮ್ರಿಗೆ ಹೇಳ್ರಿ, ಅವ್ರ ಅಂತಮ್ರ ಅಡ್ರೆಸ್ ಅದ್ರಿ ಅಗ್ರಖೇಡ್. ಆ ಆ
ಹೋಗ್ ಹೋಗ್ ಸರಿ ಹೋಗ್ ಹೋಗಿಲ್ಲ ಕಟ್ಟಿಗೆ ಬರ್ತಾ ಮನೆ ಮುಂದೆ ಮನ್ಯಾಗ ಜರ ನನಗೆ ಅಂತ ರೊಟ್ಟಿ ಬಗಳ ಹೋಗ.
ಬರ್ತದ ಬರ್ತಿಲ್ಲ. ಆ ಬೀಳ್ತಲ್ಲ.
ಅಲ್ಲಿ ಕಟ್ಟಿಗೆ ಮುರಿದು ಕೊಡ.
ಈಗ ರೀ ಹುಲ್ಲದ್ರಿ, ಹುಲ್ಲ ಕಟ್ಟಿಗೆ ಮುರಿದು ಕೊಡತ್ರಿ. ಹುಲ್ಲು ಮುರ್ಲಿಲ್ಲ ಕಟ್ಟಿಗೆ ಮುರ್ಲಿ.
ಅಲ್ಲಿ ಯಾವ ಬೈರ್ ಕಟ್ಟಿಗೆ ಯಾವ ಅಲ್ಲಿ
ಎಲ್ಲಿ ಎಲ್ಲಿ ಹುಲ್ಲ ಅದ ಇಲ್ಲಿ?
ಅಲ್ಲ ಮುರಿದಿ ಹೋಗ ಹೋಗ, ಮುರ್ಲಿಕ್ಕೆ ಮುಂದಕ್ಕೆ ಹೋಗ ಕಡೆ ಹೋಗ ಹೋಗಿ.
ಇಲ್ಲ ಮುರಿಯಲ್ಲ.
ನಿಮ್ಮ ಅಪ್ಪ ನೀನು ಮಾಡಿಸ್ತೀನಿ ಬಸ್. ಹಾಗಾದ್ರೆ ಬಗ್ಗೆ ನೋಡಿ.
ಈಗ ಆಯ್ತು, ಈಗ ನೋಡ್ರಿ ಇದು ಹತ್ತನೇ ಕಟ್ಟಿಗೆ ಅದ್ರಿ. ಹೊಡ್ಸೊಂಡ್ ಹೊಡ್ಸೊಂಡ್ ಮುರ್ಸಲ್ ಮುರ್ಲಿತ್ತ ಕಟ್ಟಿಗೆ.
ಹೋಗ್ ಹೋಗು ಹೋಗ್ ಹೋಗ ಹೋಗಿ ಹೋಗ್ ಹೋಗ್, ಸಾಕು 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 ಸಾಕು.
ಓ ಮೈ ಗಾಡ್.
ಕೆಳಕ್ ಬೇಡ, ಯಾವ ಥರ ಸುಮ್ಮನೆ ಹುಚ್ಚಿರ್ಗತ್ತೆ.
ಒಂದು ಕೆಲಸ ಮಾಡು, ನಡಿ, ಅದು ಗೃಹಲಕ್ಷ್ಮಿ ಎರಡು ಸಾವಿರ ರೂಪಾಯಿ ತೆಗೆದು ಕೊಡ್ಬಾ.
ಇವತ್ತು ಆಯ್ತಾರದ ಬರ್ಲಿ ಹೋಗುದು.
ಅಲ್ಲ, ಅಲ್ಲಿ ಇದ್ರ ಬ್ಯಾಂಕ್ ನಾವು ಇದ್ರ ಬರ್ತಬ ಮೊಬೈಲ್ ಅಂಗಡಿ ಬಟ್ ಆ ಬಟ್ ಕೊಟ್ಟು ತೆಗೆದು ಕೊಡ್ಬಾ.
ನಾಳೆ ಬರ್ತಾ ಹೋಗು. ಬರ್ಲಿ ಹೋಗು, ಹೊಲ್ಕೋತ ಹೋಗು.
ಎರಡು ಸಾವಿರ ರೂಪಾಯಿ ಕೊಡು, ನಾ ಇದು ಟ್ರೈಪಾಡ್ ತರಿಸ್ತೀನಿ, ಅದು ಸ್ಟಿಕ್ ತರಿಸ್ತೀನಿ.
ಅಲ್ಲ, ನಾ ಬರಲ್ಲ.
ಮುರಿದಿದೆ ಕನ್ನ ವಿಡಿಯೋ ಮಾಡು, ಹಂಗೆ ಹಿಂಗೆ ವಿಡಿಯೋ ಮಾಡೋ ನಾನು, ಯಾಕಂದ್ರೆ ಸ್ಟಿಕ್ ಇರಕ್ಕೆ ಕೊಡು ನನಗೆ.
ಮೂರು. ಹೋದ್ರ.
ಬಿಡ್ತೇವೆ, ಬಡ್ದವ ಇವು ಬಾರಿ ಬಡ್ದವ.
ಕೈ ಮಾಡು, ಕೈ ಮಾಡು, ಕೈ ಮಾಡು, ಕೈ ಮಾಡು, ಕೈ ಮಾಡು, ಕೈ ಮಾಡು.
ಆ ಇವು ಗೆಳೆಯರಿ, ಇವತ್ತಿನ ವ್ಲಾಗ್ದಾಗ ಇಟ್ಟೇರಿ, ಇವತ್ತಿನ ವ್ಲಾಗ್ನಾಗ ಇಟ್ಟೇರಿ.
ಹೋಗು.
ನಾಳೆ ವ್ಲಾಗ್ನ ಬ್ಯಾರೆ ಏನ್ರಿ ಮಾಡ್ತೀನಿ ರೀ, ಹಿಂಗೆ ಮೆಟ್ಲಿ ಹೊಡ್ಸೋತೀನಿ ರೀ, ನಿಮಗೆ ಎಂಟರ್ಟೈನ್ ಮಾಡ್ತೀನಿ ರೀ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿರಿ, ಆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಬಟನ್ಗೆ ಜೋರ್ಸಿ ಹೊಡೆದು ಬಿಡ್ರಿ ಅದಕ್ಕೆ. ಧನ್ಯವಾದಗಳು, ಧನ್ಯವಾದಗಳು.